ಪ್ರೀತು ಅಣ್ಣ, ಪ್ರೀತು ಅಣ್ಣ, ಏನು ಮಾಡ್ತಾ ಇದ್ದೀರಾ? ಸಾರಿ ಅಣ್ಣ, ನನ್ನಿಂದ ತುಂಬ ತಪ್ಪಾಗಿದೆ. ಅದೇ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ನನಗೆ ತುಂಬ ಬೇಜಾರು ಮಾಡ್ತಾ ಇದ್ದೀರಾ ಅಣ್ಣ. ಪ್ಲೀಸ್ ಅಣ್ಣ, ಇದು ಬೇಜಾರು ಮಾಡ್ಕೋಬೇಡಿ. ನಂದೇ ತಪ್ಪಾಯಿತು ಅಣ್ಣ, ನಾನೇ ಕ್ಷಮೆ ಕೇಳ್ತೀನಿ ನಿಮ್ಮ ಹತ್ರ. ಸಾರಿ ಅಣ್ಣ, ತಪ್ಪಾಯಿತು ನಂದು. ಪ್ಲೀಸ್ ಅಣ್ಣ, ಬೇಜಾರು ಮಾಡ್ಕೋಬೇಡಿ ನೀವು. ಅಲ್ಲ, ನೀವು ಈ ಥರ ನನ್ನ ಜೊತೆ ಮಾತಾಡದೆ ಇರೋದ್ರಿಂದ ನಂಗೆ ತುಂಬ ಬೇಜಾರಾಗುತ್ತೆ ಅಣ್ಣ. ಪ್ಲೀಸ್ ನೀವು ಆ ಥರ ಎಲ್ಲ ಮಾಡಬೇಡಿ. ಅಲ್ಲ, ನಾವು ಮೊದಲು ಎಷ್ಟು ಕ್ಲೋಸ್ ಆಗಿದ್ವಿ, ನಾವು ಫ್ರೆಂಡ್ಸ್ ಥರ ಇದ್ವಿ ಅಲ್ವಾ ಅಣ್ಣ? ಇವಾಗ ನೀವು ಈ ಥರ ಏಕಾಏಕಿ ಮಾತು ಬಿಟ್ಬಿಟ್ರೆ ನನಗೆ ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ ಅಣ್ಣ? ನೀವು ತುಂಬ ದಿನದಿಂದ ಮಾತಾಡಲಿಲ್ವಲ್ಲ, ನಾನು ತುಂಬ ಬೇಜಾರು ಮಾಡ್ಕೊಂಡಿದ್ದೆ. ನೀವು ನೋಡಿದ್ರೆ ಇವಾಗಲೂ ಇದೇ ರೀತಿ ಆಡಿದ್ರೆ ಅಣ್ಣ ತುಂಬ ಬೇಜಾರಾಗುತ್ತೆ ಅಣ್ಣ. ಅಲ್ಲ, ಮುಂದಿನ ಹೋದ್ರೂ ನೀವು ಒಂದು ಮಾತಾಡೋದಿಲ್ವ ಅಣ್ಣ? ಮಾತಾಡೋದಿಲ್ವಲ್ಲ, ನನ್ನಿಂದ ತಪ್ಪಾಗಿದೆ ಹೌದು, ಹಾಗಂತ ನೀವು ಕ್ಷಮಿಸೋದಿಲ್ವಾ? ನನಗಿಂತ ದೊಡ್ಡವರು ನೀವು. ಹಾಂ, ನೀವು ಯಾಕಣ್ಣ ಈ ಥರ ಮಾಡ್ತೀರಾ ನೀವು? ಪ್ಲೀಸ್ ಅಣ್ಣ, ಆ ಥರ ಎಲ್ಲ ಇರಬೇಡಿ, ನಂಗೆ ತುಂಬ ಹರ್ಟ್ ಆಗುತ್ತೆ. ನಾನು ಯಾರೇ ಏನೇ ಮಾತಾಡ್ಕೊಂಡ್ರು ಅಣ್ಣ ನನಗೆ ಕ್ಷಮಿಸ್ತಾರೆ ಅಂತ ನಾನು ಹೋಪ್ ಇಟ್ಕೊಂಡು ಬಂದಿದ್ದೆ ಅಣ್ಣ. ಪ್ಲೀಸ್ ಅಣ್ಣ. ಅಲ್ಲ, ನನ್ನ ಮುಖ ನೋಡಿದ್ರೆ ನೀವು ಯಾಕೆ ಆ ಕಡೆ ತಿರ್ಕೊಂಡು ಹೋಗ್ತೀರಾ? ಪ್ಲೀಸ್ ಈ ಕಡೆ ಆದರೂ ತಿರುಗಿ ಅಣ್ಣ.
ನನಗೆ ಸುಮ್ಮನೆ ತೊಂದರೆ ಕೊಡಬೇಡ ನೀನು. ನಿನ್ನ ಜೊತೆ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ. ನಿನ್ನೆ ಅಮ್ಮಂಗೆ ಹೇಳ್ ಕಳಿಸಿಲ್ವ ನಾನು, ನನ್ನ ಜೊತೆ ಯಾರು ಮಾತಾಡೋದು ಬೇಡ, ಏನು ಬೇಡ, ನಂಗೆ ಇಷ್ಟ ಇಲ್ವೇ ಇಲ್ಲ ಅಂತ. ನೀವೆಲ್ಲ ಯಾತಕ್ಕೆ ಬಂದು ನಂಗೆ ತೊಂದರೆ ಕೊಟ್ಟಿರಿ? ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಡಿ. ಏನು ಮನೆ ಅಣ್ಣ, ಅಪ್ಪ, ಅಮ್ಮ, ಅಕ್ಕ ಅದಕ್ಕೆ ಇದ್ದಾರೆ ಅಂದ್ಬಿಟ್ಟು ಏನಾದ್ರು ಮರ್ಯಾದೆ ಕೊಟ್ಟಿದ್ದಾಳ? ಏನು ಕೊಟ್ಟಿಲ್ಲ. ಹಂಗಂದ್ಮೇಲೆ ನಾವು ಯಾಕೆ ಸೋಲ್ಬೇಕು? ಅಪ್ಪ ಅಮ್ಮ ಅಂತವ್ರು ಸೋತ್ಕೊಂಡು ಏನೋ ಮರ್ಯಾದೆ ಉಳಿಸ್ಕೊಂಡಿದ್ದಿದ್ರೆ ಆಯ್ತಿತ್ತು. ಎಲ್ಲ ಎಷ್ಟು ಜನ ಯಾವ ಥರ ಹಾಡ್ಕೊಂಡ್ರು. ನನಗೆ ಗೊತ್ತು ಅನುಭವಿಸಿರೋ ಕಷ್ಟ ಏನು ಎತ್ತ ಅಂತ. ನಿನ್ಗೇನು ಗೊತ್ತಾಗಬೇಕು? ಕಷ್ಟಪಟ್ಟು ಯಾವಾಗಲಿಂದ ತಂಗಿ ತಂಗಿ ಅಂತ ಸಾಕಿ ಇರೋ ಫ್ರೀಡಮ್ ಎಲ್ಲ ಕೊಟ್ಟು ಎಲ್ಲಾನು ಮಾಡಿದ್ಕೆ ಸರಿಯಾಗಿ ಮಾಡಿದೆ. ಎಲ್ಲ ಹೇಳ್ತಿದ್ರು ಜಾಸ್ತಿ ಫ್ರೀಡಮ್ ಕೊಡೋಕೆ ಹೋಗ್ಬಾರ್ದು ಹೆಣ್ಮಕ್ಳಿಗೆ ಅಂತ. ನಾವು ಇಲ್ಲ ಇಲ್ಲ, ಬೇರೆಯವ್ರಂಗೆಲ್ಲ ನಮ್ಮ ಮನೆ ಮಕ್ಕಳು, ನಮ್ಮ ಮನೆ ತಂಗಿ ಅಕ್ಕ ಅವರು ನಮ್ಮ ಬೇರೆಯವ್ರ ಥರ ಅಲ್ಲ, ನಾವು ಏನೋ ಸ್ಪೆಷಲು ಅನ್ಕೊಬಿಟ್ಟು, ಆದರೆ ಹಿಂಗಾಗೋಯ್ತು ಕತೆ. ಬೇಕಾಗಿಲ್ಲ, ನಂಗೆ ಮಾತಾಡೋಕೆ ಇಷ್ಟ ಇಲ್ಲ. ನಾನು ಪದೇ ಪದೇ ಬಂದು ಕಾಟ ಕೊಡಬೇಡ, ತೊಂದರೆ ಕೊಡಬೇಡ, ನೀನು ಹೊರ್ಟೋಗು ನೀನು.
ಅಲ್ಲ ಅಣ್ಣ, ನಿಮ್ಮ ಜೊತೆ ಮಾತಾಡೋದಕ್ಕೂ ನನಗೆ ಸ್ವಲ್ಪನೂ ಹಕ್ಕಿಲ್ವ ಅಣ್ಣ? ಯಾಕೆ ಈ ಥರ ಮಾತಾಡ್ತೀರಾ ಅಣ್ಣ? ನೀವು ಎಷ್ಟು ಬಿಟ್ಟೆ ಇರೋಕ್ಕಾಗೋದಿಲ್ಲ ಅಷ್ಟು ಇದು ಹತ್ರದಲ್ಲಿದ್ರಿ ಅಣ್ಣ ನೀವು. ಇವಾಗ ನೋಡಿದ್ರೆ ನೀವು ಈ ಥರ ಬೇಡಲೇ ಬೇಡ ಅಂತ ಈ ನಿರ್ಧಾರ ತಗೊಬಿಟ್ರೆ ಹೆಂಗಾಗುತ್ತೆ ಅಣ್ಣ? ಪ್ಲೀಸ್ ಅಣ್ಣ, ನಂದು ತಪ್ಪಿದೆ, ಕ್ಷಮಿಸ್ಬಿಡಿ. ನೀವು ಈ ಥರ ಎಲ್ಲ ಇರಬೇಡಿ ಅಣ್ಣ, ನನಗೆ ಬೇಜಾರಾಗುತ್ತೆ. ಒಂದೇ ಮನೇಲಿ ಇದ್ಬಿಟ್ಟು ನೀವು ಮುಖ ಕೊಟ್ಟು ಮಾತಾಡದೆ ಹಾಗೆ ಹೊರಟೋದ್ರೆ ನಾನು ಹೇಗಿರಲಿ ಅಣ್ಣ ಈ ಮನೇಲಿ? ನೀವೆಲ್ಲ ಚೆನ್ನಾಗಿರ್ತೀರಾ, ಮಾತಾಡ್ತೀರಾ ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿರೋದು. ನೀವು ನೋಡಿದ್ರೆ ಮುಖ ಕೊಟ್ಟು ಮಾತಾಡೋದಿಲ್ಲ, ನಾನಿದ್ರೆ ಆ ಕಡೆ ಬರೋದೇ ಇಲ್ಲ, ಹೊರಟು ಹೋಗ್ತೀರಾ. ನಾನು ಕರೆದ್ರು ಮಾತಾಡ್ಸಕ್ಕೆ ಬಂದರೂ ಮಾತಾಡ್ತಿಲ್ಲ. ನನ್ನ ತಪ್ಪು ಅಣ್ಣ, ಗೊತ್ತಾಯ್ತು, ಕ್ಷಮಿಸ್ಬಿಡಿ ಅಣ್ಣ, ಕ್ಷಮಿಸ್ಬಿಡಿ. ಬೇಕಾದ್ರೆ ನಿಮ್ಮ ಕಾಲ್ಗಾದ್ರೂ ಬಿಡ್ಲಾ?
ಹಾಳು ಬಿದ್ಬಿಟ್ಟು ನಾವ್ಯಾಕೆ ಪಾಪ ಕಟ್ಕೊಳ್ಳೋದು? ಏನು ಬೇಡ, ಸುಮ್ಮನೆ ನೀನೇನು ಮನೆ ಮರ್ಯಾದೆ ಉಳಿಸಿಲ್ಲ ನೀನು, ಬೇಕಾಗಿಲ್ಲ. ಬೇಡ ಬೇಡ ಅಂದರೆ ಅಷ್ಟೇ. ನೀನು ಜಾಸ್ತಿ ಮಾತಾಡೋಕೆ ಹೋಗ್ಬೇಡ, ಸುಮ್ಮನೆ ಹೊರ್ಟೋಗ್ಬಿಡು. ನನ್ನ ರೂಮ್ಗೆ ಬಾ ಅಂತ ಅಂದವ್ರು ಯಾರು ನೀನು? ಮೊದಲಾಗಿ ನನ್ನ ರೂಮಿಗೆ ಕರೆದವ್ರು ಯಾರು?
ಸರಿ ಅಣ್ಣ, ಈ ಕಡೆ ನಾದ್ರೂ ತಿರುಗಿ ಮಾತಾಡಿ, ನೀವು ಆ ಕಡೆ ತಿರ್ಕೊಂಡ್ರೆ.
ನಂಗೆ ಇಷ್ಟ ಇಲ್ಲ, ನನ್ನ ಮುಖ ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ. ಸುಮ್ಮನೆ ಕಾಟ ಕೊಡ್ಬೇಡ, ತೊಂದರೆ ಕೊಡ್ಬೇಡ.
ಪ್ರೀತು,
ಹೇಳೋಮ್ಮ.
ನೀನು ಯಾಕೆ ಈ ಥರ ಇದ್ದೀನಿ ನೀನು? ಅಲ್ಲ, ಯಾಕೆ ಈ ಥರ ಇದ್ದೀ ಅಂತ ನಂಗೆ ಅರ್ಥ ಆಯ್ತಲ್ಲ. ಮನೆಗೆ ತಂಗಿ ಬಂದವಳೆ, ಮಾತಾಡ್ಸೋದಂದ್ರೆ ನೀನು ಯಾಕೆ ಹಿಂಗೆ ಹಿಡಿದು ಆಟನೇ ಮಾಡ್ಕೊ ಕೂತಿದ್ದಿ? ಇಷ್ಟು ಆಟ ಒಳ್ಳೇದಲ್ಲ ಪ್ರೀತು, ಹೊಸಿ ಸೋಲಿ ಬಾಳ್ಬೇಕು.
ಏನಮ್ಮ ಮರ್ಯಾದೆ ಎಲ್ಲ ಕೊಟ್ಬಿಟ್ಟು ಎಲ್ಲರ ಜೊತೆಗೂ ಒಳ್ಳೇದು, ತಂಗಿ ಪ್ರೀತು ತಂಗಿ ಒಳ್ಳೆಯವಳು ಅಂದ್ಬಿಟ್ಟು ಹೋಗೋಳಲ್ಲ, ಅದಕ್ಕೆ ನಾನು ಪ್ರೀತಿಯಿಂದ ಮಾತಾಡ್ತೀನಿ. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯ, ಏನಾರು ಆಗಲಿ. ಈ ಥರ ಮಾಡಿರೋಳನ್ನೇ ಈ ಥರ ತಲೆ ಮೇಲೆ ಕೂರ್ಸ್ಕೊಂಡು ಮೆರೆಸ್ತಾ ಇದೆಯಲ್ಲಮ್ಮ ನೀನು, ನಿಂಗೇನಾದ್ರು ಬುದ್ಧಿ ಇದೆಯಾ? ಹಾಂ, ಇದ್ದದ ಇಲ್ವೋ ಬುದ್ಧಿ ಹೇಳು ನೀನು ಮೊದಲು. ಅಪ್ಪನಿಗೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ. ಹೇಳಿನಿ ಆಗ್ಲೇ ಕರ್ಕೊ ಬರ್ಬೇಡಿ, ನಂಗೆ ತಲೆ ಚಿಟ್ಟಂತದೆ ಅಂತ ಹೇಳಿದ ಮಾತು ಕೇಳ್ದೇನೆ ಹೋಗವ್ರೆ. ನಂಗೆ ಹೇಳ್ದೇನೆ ಕೇಳ್ದೇನೆ, ಅದು ಆದರೆ ಕರ್ಕೊ ಬಂದಿರೋದು ಬೇರೆ. ಇಷ್ಟ ಇದ್ದರೆ ನೀವು ಮಾತಾಡ್ಸ್ಕೊಳ್ಳಿ. ಈಗ ಕರ್ಕೊಂಡು ಬಂದಿದ್ದೀರಲ್ವಾ, ಕರ್ಕೊ ಬಂದು ಹಿರಿ, ಯಾರು ಬೇಡ ಅಂದರು ಕರ್ಕೊ ಬಂದಿದ್ದೀರಿ ಹಿರಿ. ಆದರೆ ನನಗೆ ಮಾತ್ರ ಹಿಂಸೆ ಕೊಡ್ಬೇಡಿ, ಮಾತಾಡ್ಸು ಅದು ಮಾಡಿಸು ಇದು ಮಾಡಿಸು ಅಂತ. ನಂಗೆ ಮುಖ ಕಂಡ್ರೆ ಆಗಲ್ಲ.
ಅಣ್ಣ, ಇದು ಯಾಕೆ ಇಷ್ಟು ಹಠ ಮಾಡ್ತಾ ಇದ್ದೀರಾ ಅಣ್ಣ ನೀವು? ಪ್ಲೀಸ್ ಅಣ್ಣ, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು. ತುಂಬ ಹಠ ಮಾಡ್ತಾ ಇದ್ದೀರಾ ಅಣ್ಣ ನೀವು. ನಂದೇ ತಪ್ಪು ಅಂತ ಎಷ್ಟು ಸರಿ ಹೇಳಿ ಅಣ್ಣ? ನಿಮ್ದಲ್ಲ ಅಣ್ಣ ತಪ್ಪು, ನಂದು. ಇದೊಂದ್ಸಲಿ ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ಬಿಡಿ ಅಣ್ಣ. ಅಲ್ಲ, ಯಾರಣ್ಣ ತಪ್ಪು ಮಾಡದೇ ಇರ್ತಾರೆ? ದೊಡ್ಡವ್ರಿಗೆ ಕ್ಷಮಿಸ್ದೆ ಬಿಟ್ಟು ಈ ಥರ.
ಇಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಆಡೋಳಗೆ ತಪ್ಪು ಮಾಡಬಾರ್ದು ಅಂತ ಗೊತ್ತಿತ್ತಿಲ್ವಾ? ಈಗ ಗೊತ್ತಾಯ್ತೇನೋ ತಪ್ಪು ಅಂತ ಮೊದಲು ಯೋಚನೆ ಮಾಡುವೆ, ಒಂದು ಮಾತು ಕೇಳುವೆ ನೀನು. ಆವಾಗ ಬ್ಯಾಡ್ದವ್ರು ಈಗ ಬೇಕಾ? ಆಗ್ಲೇ ಬ್ಯಾಡ್ದವ್ರು ಬೇಕಾಗಿಲ್ಲ ನನಗೆ. ಅಮ್ಮ ಸುಮ್ಮನೆ ನೀನು ನನಗೆ ಬಂದು ತೊಂದರೆ ಕೊಡ್ಬೇಡ, ಕಾಟ ಕೊಡ್ಬೇಡ.
ಪ್ರೀತು, ಹೇಳಿದ ಅರ್ಥ ಮಾಡ್ಕೋದು ಯಾಕಂಗೆ ಆಡ್ತಾ ನೀನು?
ನನಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ, ನನ್ಗೆ ಹೇಳಕ್ ಬರ್ಬೇಡ ನೀನು.
ಪ್ರೀತು, ಇಷ್ಟು ಆಟ ಒಳ್ಳೇದಲ್ಲ. ಹೊಸ ನೀನು ಅರ್ಥ ಮಾಡ್ಕೊಂಡು ಕಲಿಯೋದು ನೋಡಪ್ಪ ನೀನು. ಅಲ್ಲ, ಅದು ಯಾಕಂಗೆ ಆಟ ಮಾಡ್ತಿದ್ದೀನಿ ನೀನು? ನಿನ್ನ ತಂಗಿ ಕಣಪ್ಪ, ಬೇರೆ ಯಾರೂ ಅಲ್ಲ.
ನನ್ನ ಪಾಲ್ಗೆ ಅವತ್ತೇ ಸತ್ತೋದ್ದು ನೀನು. ಸುಮ್ಮನೆ ಪದೇ ಪದೇ ಬಂದ್ಬಿಟ್ಟು ತಂಗಿ ಅದು ಇದು ಅಂತ ನನ್ನ ತಲೆನೆಲ್ಲ ಹಾಳು ಮಾಡಬೇಡ ನೀನು. ನನ್ನ ತಲೆ ನೋಯ್ತದೆ ಈಗಲೇ ಅವ್ಳ ಮುಖ ನೋಡ್ಬಿಟ್ಟು. ಇನ್ನು ನನ್ನ ತಲೆ ಕೆಡ್ಸಕ್ಕೆ ಬರ್ಬೇಡಮ್ಮ ನೀನು.
ಬಿಡಿ ಅಮ್ಮ, ಬಿಡಿ. ಇಷ್ಟ ಇಲ್ಲ ಅಂದ್ರೂ ಸುಮ್ಮನೆ ನಾನೇನು ಫೋರ್ಸ್ ಮಾಡೋದು ಬೇಡ ಬಿಡಿ. ಯಾಕೆ ಇಷ್ಟ ಇಲ್ಲ ಅಂದ್ರೂ ನಾನು ಯಾಕೆ ತೊಂದರೆ ಕೊಡಲಿ ಒಬ್ರಿಗೆ? ಇಷ್ಟ ಇಲ್ಲ ಅಲ್ವಾ, ಬಿಟ್ಟಾಕಿ. ಬೇಡ ಬಿಡಿ ಅಮ್ಮ, ನಂದೇ ತಪ್ಪಾಗಿದೆ. ಅಣ್ಣ ಎಲ್ಲಿವರೆಗೂ ಮಾತಾಡಿಸ್ತಾರೆ ಇಷ್ಟ ಬಂದು ಅವಾಗಲೇ ಮಾತಾಡಿಸ್ತೀನಿ ಬಿಡಿ. ಅಲ್ಲಿವರೆಗೂ ಅಣ್ಣ ಯಾವತ್ತೇ ಬಂದು ಮಾತಾಡ್ಸಿದ್ರು ನಾನಂತೂ ಮಾತಾಡೋಕೆ ಸಿದ್ಧವಾಗಿದ್ದೀನಿ ಅಮ್ಮ. ಮಾತಾಡೋದಿಲ್ಲ ಅಂತ ಅಣ್ಣನ ಥರ ನಾನು ಹಠ ಮಾಡ್ಕೊ ಕೂತ್ಕೊಳ್ಳೋದಿಲ್ಲ.
ನಾನೇನು ಮರ್ಯಾದೆ ತೆಗಿ ಅಂತ ಕೆಲಸ ಮಾಡಿಲ್ಲ, ಅರ್ಥ ಆಯ್ತಾ? ಬಂದು ಮಾತಾಡ್ಸೋಕ್ಕೆಲ್ಲ ಮರ್ಯಾದೆ ತೆಗಿ ಅಂತ ಕೆಲಸ ಮಾಡಿಲ್ಲ ನಾನು. ಯಾವ ಕಾಲಕ್ಕೂ ಮಾತಾಡ್ಸೋದಿಲ್ಲ. ನನ್ನ ಪಾಲಕ್ಕೆ ಸತ್ತೋದ್ಲು ಅಮ್ಮ. ಇನ್ನೊಂದ್ಸಲ ಬಂದ್ರೆ ಅಮ್ಮ ಚೆನ್ನಾಗಿರೋದಿಲ್ಲ, ಕತೆನೇ ಬೇರೆ ಆಗೋಯ್ತವೆ.
ಪ್ರೀತು, ಅರ್ಥ ಮಾಡ್ಕೊಂಡು ನೀನು ಅದು ಯಾಕಂಗೆ ಆಡ್ತಿದ್ದೀನಿ ನೀನು?
ಅಮ್ಮ ಒಂದ್ಸಲ ಇಲ್ಲ ಅರ್ಥ ಮಾಡ್ಕೊ ನೀನು. ಪದೇ ಪದೇ ಬಂದು ನೀನು ತೊಂದರೆ ಕೊಡ್ಬೇಡ ನೀನುವೇ. ಇಷ್ಟ ಇದ್ರೆ ಇರ್ಸ್ಕೊ ಮನೇಲಿ, ಏನೋ ಮಾಡಿ ಏನೋ ಮುಟ್ಟು ಏನಾದ್ರು ಮಾಡ್ಕೊ, ಹಾಳಾಗಿ ಹೋಗಿ. ನನ್ನ ಮಾತ್ರ ತೊಂದರೆ ಕೊಡೋಕೆ ಬರಬೇಡಿ ನೀವು. ನನಗೆ ಸಾವಿರಾರು ಟೆನ್ಷನ್ ಅಲ್ಲಿ ಆಫೀಸು ಅದು ಇದು ಅಂತ. ಇವ್ರು ಬೇರೆ ಅಲ್ಲಿ, ಇವ್ರದ್ದು 108 ಕತೆಗಳು ಇಲ್ಲಿ. ಥೂ, ಎಲ್ಲೋದ್ರೂ ನೆಮ್ಮದಿ ಇಲ್ಲ.
ರುಕ್ಮಿಣಿ ಬಿಡು, ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಣ್ಣ ಇವತ್ತಿಲ್ಲ ನಾಳೆ ಸರಿ ಆಯ್ತಾನೆ, ತಲೆ ಕೆಡ್ಸ್ಕೋಬೇಡ, ಬೇಜಾರು ಮಾಡ್ಕೋಬೇಡ ಬಿಡು. ಇಲ್ಲ ಅಮ್ಮ, ಅಣ್ಣ ಯಾವತ್ತೂ ಸರಿಯಾಗೋದಿಲ್ಲ. ಅವ್ರು ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ, ಯಾವಾಗ್ಲಿಂದ ಅವ್ರ ಹಠ ಅಲ್ವಾ? ನಾನು ತಿಳ್ಕೊಬೇಕಿತ್ತು, ತಿಳ್ಕೊಳ್ಳಿಲ್ಲ. ಅವ್ರೇನು ಸರಿ ಆಗ್ತಾರೆ ಅನ್ನೋ ನಂಬಿಕೆ ಇಲ್ಲ ಅಮ್ಮ, ನಂಬಿಕೆಯಿಂದನೇ ಇದ್ದೆ. ಬಟ್ ಇವಾಗ ನೋಡುತ್ತಲ್ಲ, ನನಗಂತೂ ನಂಬಿಕೆ ಎಲ್ಲ ಹೊರಟೋಯ್ತು. ನಾನು ಎಷ್ಟು ನಾನೇ ಬಂದು ಕ್ಷಮೆ ಕೇಳಿದ್ರು ಯಾವ ಥರ ಕೋಪ ಮಾಡ್ಕೊ ಹೊರಟೋದ್ರು. ಇಷ್ಟು ಸೀರಿಯಸ್ ಆಗಿ ತಗೊಬಿಟ್ಟಿದ್ದಾರಮ್ಮ ವಿಚಾರನೆಲ್ಲನೂ.
ರುಕ್ಮಿಣಿ ಬಿಡು, ಬೇಜಾರು ಮಾಡ್ಕೋಬೇಡ. ನಾವೇ ಈಗ ಸರಿಯಾಗಿಲ್ವಾ? ಹಂಗೆ ನಿಮ್ಮ ಅಣ್ಣನೂ ಒಂದಿನ ಸರಿ ಆಯ್ತಾನೆ, ತಲೆ ಕೆಡಿಸ್ಕೋಬೇಡ. ನಡಿ, ಊಟ ಮಾಡು ನಡಿ. ಇಲ್ಲ ಅಮ್ಮ, ನನಗೆ ಊಟನೂ ಬೇಡ, ಏನು ಬೇಡ. ನನಗೆ ಹೊಟ್ಟೆ ನೋವು ಸಿಕ್ಕಿಲ್ಲ, ಏನೂ ಇಲ್ಲ ಅಮ್ಮ, ನನಗೇನು ಬೇಡ. ಪ್ಲೀಸ್ ನನ್ನ ಫೋರ್ಸ್ ಮಾಡೋಕ್ಕೆ ಬರಬೇಡಿ ನೀವು. ನನಗೆ ಹೊಟ್ಟೆ ಹಸ್ದಾಗ ನನ್ನ ಮೇಲೆ ಎತ್ತ ತಿಂತೀನಿ. ಅಲ್ಲ ಕಣ್ ರುಕ್ಮಿಣಿ, ನಿನ್ನ ಇಲ್ಲಿ ಕರ್ಕ ಬಂದಿರೋದು ಏನು ಮಾಡೋಕ್ಕೆ? ನಾನು ಚೆನ್ನಾಗಿರ್ಲಿ, ಅಚ್ಚುಕಟ್ಟಾಗಿರ್ಲಿ ಅಂದ್ಬಿಡ್ತಾನೆ ನಿನ್ನ ಕರ್ಕ ಬಂದಿರೋದು. ನೀನು ನೋಡಿದ್ರೆ ಈ ಪರಿಸ್ಥಿತಿಲಿ ಊಟ ಬೇಡ, ಅದು ಬೇಡ, ಇದು ಬೇಡ ಅಂತ ಹಠ ಮಾಡ್ಕೊ ಕೂತ್ಕೊತಿದ್ಯಲ್ಲ, ಅದು ಯಾಕೆ ನೀನು ಹಿಂಗೆ ಹೊಟ್ಟೆ ಉರ್ಸಿ ನೀನು? ಪ್ಲೀಸ್ ಅಮ್ಮ, ನನಗೇನು ಬೇಡ. ಯಾಕಂಗೆ ಹಿಂಸೆ ಮಾಡ್ತಾ ಇದ್ದೀರಾ ನೀವು? ನನಗೆ ಬೇಡಮ್ಮ, ನನಗೆ ಇವಾಗ ಹೊಟ್ಟೆ ಹಸಿತಿಲ್ಲ. ನನಗೆ ಹೊಟ್ಟೆ ಹಸ್ದಾಗ ನಾನು ಹಾಕೊಂಡು ತಿಂತೀನಿ. ಹೋಗಿ ನೀವು ಊಟ ಮಾಡಿ ಹೋಗಿ. ಅಪ್ಪನ್ಗೆ ಕೊಡಿ, ಅಣ್ಣನ್ಗೆ ಕೊಡಿ, ನೀವು ತಿನ್ನಿ ಹೋಗಿ. ನಾನು ಹಾಕ ಬರ್ತೀನಿ, ಹಾಕ್ತಾ ಇರ್ತೀನಿ, ಬಾ ಕೈ ತೊಳ್ಕೊ ಬಾ. ಬೇಡ ಅಮ್ಮ, ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನೀವು. ಯಾಕೆ ನೀವು ಹಂಗೆ ತಲೆ ತಿಂತೀರಾ? ಬೇಡ ನನಗೆ ಊಟ. ಅಲ್ಲ ಅಣ್ಣ ಯಾವ ಥರ ಈ ಥರ, ಅಣ್ಣ ಈ ಥರ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಎಷ್ಟು ಸಪೋರ್ಟ್ ಮಾಡ್ತಾಯಿದ್ರು ನನಗೆ, ಪ್ರತಿಯೊಂದು ಕೆಲಸಕ್ಕೂ ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಇವಾಗ ಯಾವ ಥರ ಮಾಡಿಬಿಟ್ರು. ನೀವು ಅಪ್ಪ ಬೇಡ ಅಂದ್ರೂ ಅಣ್ಣನೇ ಬಂದು ಎಲ್ಲಕ್ಕೂ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಕೆಲ್ಸಕ್ಕೆ ಹೋಗೋದಕ್ಕಾಗಲಿ, ನಾನು ಓದೋದಕ್ಕಾಗಲಿ, ಪ್ರತಿಯೊಂದಕ್ಕೂ ಅಣ್ಣನೇ ಹೆಲ್ಪ್ ಮಾಡ್ತಾಯಿದ್ರು, ಸಪೋರ್ಟ್ ಮಾಡ್ತಾಯಿದ್ರು. ಇವಾಗ ನೋಡಿದ್ರೆ ಅವರೇ ಈ ಥರ ಬೈದ್ಬಿಟ್ರೆ, ಅವರೇ ಮಾತಾಡ್ಸಲ್ಲ ಅಂದ್ಬಿಟ್ರೆ. ಬಿಡು ರುಕ್ಮಿಣಿ, ಇವತ್ತಿಲ್ಲ ನಾಳೆ ಸರಿ ಆಯ್ತಾನೆ. ನೀನು ತಲೆ ಕೆಡ್ಸ್ಕೊಬೇಡ ನಿಮ್ಮಣ್ಣ. ನೀನು ಯಾಕಂಗೆ ತಲೆ ಕೆಡ್ಸ್ಕೊತಿದ್ದಿ? ಇವತ್ತಿಲ್ಲ ನಾಳೆ ಸರಿ ಆಯ್ತಾನೆ ಬಿಡು ನಿಮ್ಮಣ್ಣ. ನಾನು ಹೇಳ್ತಾ ಇಲ್ಲ, ಹುಸಿ ಅರ್ಥ ಮಾಡ್ಕೋ. ಇಲ್ಲ ಅಮ್ಮ, ಅಣ್ಣ ಸರಿ ಆಗೋದಿಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ. ನಾವು ಅಣ್ಣ ಎಷ್ಟು ಸಾಫ್ಟು ಅಷ್ಟೇ ಸಿಕ್ಕಾಪಟ್ಟೆ ಹಠನೂ ಮಾಡ್ತಾರೆ. ಇವಾಗ ಅವರು ನನ್ನ ವಿಚಾರದಲ್ಲಿ ಆ ಥರ ಇಲ್ಲ, ಕಾಂಪ್ರಮೈಸ್ ಆಗೋ ಥರನೇ ಇಲ್ಲ ಅಮ್ಮ ಅವರು. ನಾವು ಏನು ಹೇಳಿದ್ರು ಅವರು ಕೇಳೋದಕ್ಕೆ ತಯಾರಿಲ್ಲ ಅಂತಿದ್ರಲ್ಲಿ ಅವ್ರು ಬದಲಾಗ್ತಾರೆ ಅನ್ನೋದು ಇಲ್ಲ ಅಮ್ಮ. ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ. ಓ ಎಲ್ಲ ಸರಿ ಆಯ್ತದೆ, ಇನ್ನೊಂದು 2 ದಿನ ಅಷ್ಟೇಯಾ. ನೀ ತಲೆ ಕೆಡ್ಸ್ಕೊಬೇಡ, ನಡಿ ಊಟ ಕೊಡ್ತೀನಿ. ನಿಮ್ಮ ಮನೇಲಿ ಹೇಳ್ ಕಳ್ಸಿಲ್ವಾ ಸರಿ ಟೈಮ್ ಊಟ ತಿನ್ಬೇಕು, ಡಾಕ್ಟ್ರು ಏನೇನೋ ಹೇಳವ್ರೆ ಅಂತ? ನಡಿ, ಮಾತ್ರೆ ತಗೋಬೇಕು ನೀನು, ಮೊದಲು ಊಟ ಮಾಡು ನಡಿ. ನೀನು ಸುಮ್ಮನೆ ಅಳ್ತಾ ಕುತ್ಕೊಂಡ್ರೆ ಆದದ? ಹಾಂ, ಮುಗಿನ ಪರಿಸ್ಥಿತಿ ನೋಡು. ನಿನಗೋಸ್ಕರ ತಿಂದಿರುವೆ, ನೀನು ಹೊಟ್ಟೆಲ್ಲದಲ್ಲ, ಅದಕ್ಕೋಸ್ಕರನಾರು ಒಂದು ಚೂರ್ನಾರು ತಿನ್ನು ನಡಿ. ನಡಿ, ಮಾತ್ರೆ ಕುಡಿಬೇಕು, ಬಿಸಿನೀರು ಕಾಯಿಸಿ ಮಡಗಿರ್ತೀನಿ, ಬಂದು ಮಾತ್ರೆ ಕುಡ್ಕೊ. ಜಾಸ್ತಿ ಬಿಸಿ ಬಿಸಿ ಕುಡಿಯೋಕೆ ಹೋಗ್ಬೇಡ, ಒಂದು ಸ್ವಲ್ಪ ಬೆಚ್ಚಗಿರೋದು ಕುಡಿ. ಏನಾದ್ರು ಜ್ಯೂಸ್ ಏನಾದ್ರು ಮಾಡೋಣ? ಏನು ಬೇಡ ಅಮ್ಮ, ಒಂದು ಸ್ವಲ್ಪ, ಒಂದೇ ಒಂದು ಸ್ವಲ್ಪ ಬರೀ ಸಾಂಬಾರು, ಒಂದೇ ಒಂದು ಎರಡು ತುತ್ತು ರೈಸ್ ಇಡಿ ಸಾಕು. ಅಣ್ಣನ್ಕ ಕೊಡಿ ಮೊದಲು, ನಾನು ಆಮೇಲೆ ತಿಂತೀನಿ. ಅವ್ನ ಆಮೇಲೆ ಬಂದು ತಿಂತಾನೆ, ನೀನು ತಿನ್ನು ನಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.